ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ
ಹಾ ಹಾ
ಪಂಚನಾಯಕನಹಟ್ಟಿ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿ ಪ್ರಕಾರ ಈ ವರ್ಷವೂ ಕೂಡ ಯಾವ ನಮ್ಮ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ಇಲ್ಲಿವರೆಗೆ ಹೊರದೇಶಿ ಮತ್ತು ನಾಗೇಶ್ ಅಂತಕ್ಕಂಥ ವಾಕ್ವಾದ ಸಂವಾದ ರೂಪ ಮುಕ್ತಾಯ ಹಂತಕ್ಕೆ ಬಂದ ಮಂಗಲ ಪಾಡುವ ಕಾರ್ಯಕ್ರಮಕ್ಕೆ ನಿತ್ತದ.
ಹೌದು ಹೌದ್ರಿಪ್ಪ.
ನಾವೊಂದು 5 ನುಡಿ ಪದ್ಯ ಹಾಡೋದ್ರೊಳಗಾಗಿ ಜಾತ್ರಾ ಕಮಿಟಿ ಅವರು ಎರಡು ಮ್ಯಾಳಿಗೆ ಮಂಗಲ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ದೈವಕ್ಕೆ ಮತ್ತೊಮ್ಮೆ ನಮ್ಮ ಸಂಘದ ವತಿಯಿಂದ ವಿನಂತಿ ಕೇಳಿಕೊಳ್ತಾ ಇದ್ದೀವಿ.
ಹಾ ಹಾ
ದುಡ್ಡ ಕೊಟ್ಟರ ಬೇಕಾದ ಸಿಗುತ್ತದ ಈ ಜಗದೊಳು ಕಾಣೋ,
ಕೊಟ್ಟರ ಬೇಕಾದ ಸಿಗತತಿ ಈ ಜನದೊಳು ತಾನೋ.
ದುಡ್ಡ ಕೊಟ್ಟರ ಬೇಕಾದ ಸಿಗುತ್ತದ ಈ ಜಗದಲ್ಲಿ ತಾನೋ. ಹೋದ ಗುರುವಿನ ಮರಳಿ ತರುವುದು ಯಾರಿಂದ ಆದಿತೇನೋ, ಹೋದ ಗುರುವಿನ ಮರಳಿ ತರುವುದು ಯಾರಿಂದ ಆದಿತೇನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ.
ಏ
ವಾದ ಗುರುವಿನ ಮರಳಿ ಬರುವುದಿಲ್ಲ ಯಾವುದೇನೋ. ವಾದ ಗುರುವಿನ ಮರಳಿ ಬರುವುದಿಲ್ಲ ಯಾಗುದೇನೋ.
ದುಡ್ಡ ಕೊಟ್ಟರ ಬೇಕಾದ ಸಿಗುತ್ತದ ಈ ಜಗದೊಳು ಕಾಣೋ,
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ.
ದುಡ್ಡ ಕೊಟ್ಟರ ಬೇಕಾದ ಸಿಗುತ್ತದ ಈ ಜಗದೊಳು ಕಾಣೋ. ಹೋದ ಗುರುವಿನ ಮರಳಿ ತರುವುದು ಯಾರಿಂದ ಆದಿತೇನೋ, ಕಳಕೊಂಡ ಗುರುವಿನ ಮತ್ತೆ ಹುಡುಕಿದರೆ ನಮಗೆ ಸಿಗುವನೇನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ.
ಏ
ಹೋದ ಗುರುವಿನ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ. ಹೋದ ಗುರುವಿನ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ.
ಸಿದ್ದಪ್ಪ ಲಕ್ಷ್ಮವ್ವ ತಾಯಿ ತಂದೆಯು ಎಂಥದು ದೈವಾಣ, ಹಾಲ ಮಾತದೊಳು ಹುಟ್ಟಿ ಬಂದರು ಕೇಳ್ರಿ ಸತ್ಯ ಶರಣ.
ಸಿದ್ದಪ್ಪ ಲಕ್ಷ್ಮಮ್ಮ ಹಾಲ ಮಾತದೊಳು ಹುಟ್ಟಿ ಬಂದರೇನೋ, ಹಾಲ ಮತಕ ನಮ್ಮ ಶಿರ ಹೋಗಲಿ ದುಡಿದ್ರು ಸತ್ಯದೇನೋ. ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದು ಸಾರುದು ದೂರ ತಾಣೋ.
ಮೋತಿ ಸಾಗರಿದ ಕೀರ್ತಿ ದೊಡ್ಡದು.
ಸಾರುದ ದೂರ ತಾಣೋ. ಮೂರ್ತಿ ಚಿಕ್ಕದಿದ್ರು ಕೀರ್ತಿ ದೊಡ್ಡದು ಸಾರುದು ದೂರ ತಾಣೋ. ಹೋದ ಗುರುವಿನ ಮರಳಿ ತರುವುದು ಯಾರಿಂದ ಆದಿತೇನೋ. ಹೋದ ಗುರುವಿನ ಮರಳಿ ತರುವುದು ಯಾರಿಂದ ಆದಿತೇನೋ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಗುರುವಿನ
ಏ
ಏನೋ, ಹೋದ ಗುರುವಿನ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ.
ಹೌದು. ಸಿದ್ದಪ್ಪ ಲಕ್ಷ್ಮವ ಸತಿಪತಿ ಕೂಡಿ ಮಾಡ್ತಿದ್ರು ಜೀವನೋ. ಬಡತನದಲ್ಲಿಯ ಗಂಡ ಮಗನಿಗೆ ಜನ್ಮ ನೀಡ್ಯಾರೇನೋ,
ಗಂಡ ಮಗನಿಗೆ ಜನ್ಮ
ಜನ್ಮ ನೀಡ್ಯಾರೇನೋ. ಅವರ ಹೊಟ್ಟಿಲೆಯ ಬಾಳಪ್ಪ ಮೂತ್ಯ ಆಗಿ ಬಂದು ಜನನೋ.
ಅವರ ಹೊಟ್ಟೆಲೆಯ ಬಾಳಪ್ಪ ಮುತ್ಯಾಗಿ ಬಂದು ಜನನೋ.
ಅವನ ಹೊಟ್ಟಿಲೆ ಬಾಳಪ್ಪ ಮೂತ್ಯ ಆಗಿ ಬಂದನ ಜನನೋ.
ಅವನ ಹೊಟ್ಟೆಲಿ ಬಾಳಪ್ಪ ಮುತ್ಯಾಗಿ ಬಂದನ ಜನನೋ.
ಆದ ಮಾತರೋಳು ಹುಲಿಯಾಗಿ ಮೆರೆದು ಬಂಡರದೊಳಗ ತಾನೋ. ಹಾಲ ಮಾತದೋಳು ಹುಲಿಯಾಗಿ ಮೆರೆದು ಬಂಡರದೊಳಗ ತಾನೋ.
ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ.
ಏ
ಹೋದ ಜೀವ ಮರಳಿ ಬರುವುದಿಲ್ಲೋ ಯಾರಿಂದಾಗದೇನೋ. ಹೋದ ಜೀವ ಮರಳಿ ಬರುವುದಿಲ್ಲೋ ಯಾರಿಂದಾಗದೇನೋ.
ಕರ್ನಾಟಕ ಮಹಾರಾಷ್ಟ್ರ ಹೆಸರು ಸಾರುತು ಬಾಳಪ್ಪ ಮುತ್ತಂದೇನೋ. ಬಂಡರದೊಳಗ ನನ್ನ ಶಿರ ಹೋಗಲೆಂದು ಸತ್ಯಲೆ ದುಡದಾನೋ. ಕರ್ನಾಟಕ ಮಹಾರಾಷ್ಟ್ರ ಚೌತಿ ಸಾರತದ ಬಾಳಪ್ಪ ಮುತ್ತಂದೇನೋ. ಹಾಲ ಮತಕ ನನ್ನ ಶಿರ ಹೋಗಲೆಂದು ಸತ್ಯಲೆ ದುಡದಾನೋ.
ಹಡದ ಮಗನ ಕಿತ್ತ ಪಡದ ಮಗನನ ಸಾಕಿ ಸಲಿವರೇನೋ.
ಹಣದ ಮಗನಕ್ಕಿಂತ ಪಡೆದ ಮಗನ ಸಾಕಿ ಸಲುವ್ಯಾರೇನೋ.
ಹಡದ ಮಗನ ಕಿತ್ತ ಪಡದ ಮಗನಿಗೆ ಸಾಕಿ ಸಲಿವರೇನೋ. ಪಚನಟ್ಟಿ ಊರಗ ನಾಯಕ ಮಣಿತನ ಐತಿ ಸಸ್ತರೇನೋ. ಪಚನಟ್ಟಿ ಊರಗ ನಾಯಕರ ಮಣಿತನ ಐತಿ ಶ್ರೇಷ್ಠ ಜನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ.
ಹೌದು.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ.
ಬಾಳಪ್ಪ ಮೋತ್ಯ ಹುಟ್ಟಿ ಬಂದನು ಹಾಲ ಮತದ ಶರಣೋ. ಹಾಲ ಮಾತದೊಳು ಗಟ್ಟಿಯಾಗಿ ದುಡದು ಹೆಸರ ಉಳಿಶಾನೋ. ಹೇ ಲಕ್ಷ್ಮೀ ದೇವಿಯ ಪೂಜಕ ಅವನಿಗೆ ನೇಮಿಸಿ ಬಿಟ್ಟಾರನೋ. ಭೀಮವ ಮಲ್ಲವ ವಾಲ್ಮೀಕಿ ಕೂಲ ಬೆಳಿಗ್ಯಾರ ಇಲ್ಲಿ ತಾನೋ. ಭೀಮಪ್ಪನ ಹೊಟ್ಟಿಲ ಐದು ಮಕ್ಕಳು ಆಗಿ ಬಂದ್ರ ಜನನೋ.
ಮಂದಿ ಐದು ಮಂದಿ ಆಗಿ ಬಂದರ ಜನರು.
ಭೀಮಪ್ಪ ನಾಯಕನ ಹೊಟ್ಟಿಲಿ ಐದು ಮಂದಿ ಹುಟ್ಟಿ ಬಂದರೇನೋ. ಹಡದ ಮಗನ ಕಿತ್ತ ಪಡದ ಮಗನ ಮಾಡ್ಯಾರು ಜೋಕಿನೋ. ಬಾಳಪ್ಪ ಮೂತನ ತಂದ ಅವರು ಮಾಡ್ಯಾರ ಜೋಕಿನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ.
ತಂದಿ ಭೀಮಪ್ಪ ತಾಯಿ ಮಲ್ಲವ್ವ ಸತಿಪತಿ ಜೀವನೋ. ವಾಲ್ಮೀಕಿ ಕುಲದಾಗ ಹುಟ್ಟಿ ಬಂದರು ಎಂತಾದ ದೈವಾನೋ. ಅವರ ಹೊಟ್ಟಿಲೆ ಐದು ಗಂಡ ಮಕ್ಕಳು ಆಗಿ ಬಂದ್ರು ಜನನೋ. ರಾಮಚಂದ್ರಪ್ಪ ಒಬ್ಬನೇ ಒಬ್ಬ ಮಗ ಕೇಳ್ರಿ ದೊಡ್ಡವೇನೋ. ದೇವೇಂದ್ರ ಪಾಟೀಸಿ ಆಗಿ ನಾಡಾಗ ತಿರುಗಿದೇನೋ.
ದೇವೇಂದ್ರಪ್ಪ ಡಿಸಿಯಾಗಿ ನಾಡ ತೆಗಿದೇನೋ.
ದೇವೇಂದ್ರ ಪಾಟಿಸಿ ಪದವಿ ಪಡ ಆದ ಏನೋ. ವರ್ಷಕ ಒಮ್ಮೆಯ ದೇವಿ ಜಾತರಿ ನಿಂತ ಮಾಡ್ಯಾರೇನೋ. ವರ್ಷಕ ಒಮ್ಮೆಯ ತಾಯಿಯ ಜಾತ್ರಿ ಅವರೇ ಮಾಡುವರೇನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ.
ಬರ್ಲಿ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ.
ಡಿಸಿಯಾಗಿ ಅವರು ಜಗತ್ತಿನ ಕಲ್ಯಾಣಕ್ಕೆ ಹುಟ್ಟಿ ಬಂದರೇನೋ. ದೇವೇಂದ್ರಪ್ಪನವರು ಲಕ್ಷ್ಮೀ ದೇವಿಯಲ್ಲಿ ಇಟ್ಟರು ತಮ್ಮ ಪ್ರಾಣೋ. ಲಕ್ಷ್ಮೀ ದೇವಿ ಮೇಲೆ ಭಕ್ತಿಯ ಇಟ್ಟು ಶರೀರ ಸುಟ್ಟರೇನೋ.
ಲಕ್ಷ್ಮೀ ದೇವಿ ಮೇಲೆ ಭಕ್ತಿಯ ಇಟ್ಟ ಶರೀರ ಸುಟ್ಟರೇನೋ.
ದೇವಿಯ ಮೇಲೆ ಭಕ್ತಿಯ ಇಟ್ಟು ಮಾಡುರು ಜೀವನೋ. ಶಿವಪ್ಪ ಭೀಮಪ್ಪ ನಾಯ್ಕ ಕೇಳರಿ ಕೇರಿ ಮೂರನೇ ಮಗನೋ. ಶಿವಪ್ಪ ಭೀಮಪ್ಪ ನಾಯ್ಕ ಕೇಳರಿ ಅವನೇ ನಾಲ್ಕನೇ ಮಗನೋ.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ. ಹೋದ ಜೀವ ಮರಳಿ ಬರುವುದು ಯಾರಿಂದಾಗುದೇನೋ.
ಅಶೋಕ ಭೀಮಪ್ಪ ನಾಯ್ಕ ಕೇಳರಿ ಇವನೇ ಮೂರನೇ ಮಗನೋ. ಶಿವಪ್ಪ ಭೀಮಪ್ಪ ನಾಯ್ಕ ನಾಲ್ಕನೇದವ ಕೇಳ್ರಿ ಎಂತ ಶರಣೋ. ಕಡಿಲಾತ ಕೇಳರಿ ಎಲ್ಲಪ್ಪ ನಾಯ್ಕ ಎಂಬವ್ರೇನೋ.
ಯಾವ ಬೀರಪ್ಪ ಕೇಳರಿ ನಾಯ್ಕ ಎನ್ನುವೇನೋ.
ಐದು ಮಂದಿ ಕಲಿಯುಗದೊಳಗ ಇವ್ರು ಪಂಚ ಪಾಂಡವರೇನೋ. ಐದು ಮಂದಿ ಇವರು ಕಲಿಯುಗದೊಳಗ ಪಂಚ ಪಾಂಡವರೇನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ. ಹೋದ ಜೀವ ಮರಳಿ ಬರುವುದು ಯಾರಿಂದಾಗದೇನೋ.
ಅಷ್ಟು ಐಶ್ವರ್ಯ ಶ್ರೀ ಸಂಪತ ಕೊಟ್ಟಾಳ ದೇವಿಯನೋ. ವರ್ಷಕ್ಕ ಒಮ್ಮೆ ಜಾತ್ರೆ ಮಾಡತಾರ ನಿತ್ಯ ನಿತ್ಯದೇನೋ. ಸುತ್ತ ನಾಡಿನ ಎಲ್ಲ ದೇವರದು ಆಗುದು ಆಗಮನೋ.
ಸುತ್ತ ನಾಡಿನ ಎಲ್ಲ ದೇವರಿಗಳ ಆಗುವ ಆಗಮನ.
ಸುತ್ತಿನ ಊರ ಎಲ್ಲ ದೇವರ ಆಗಮನ.
ಸುತ್ತ ನಾಡಗಿನ ಎಲ್ಲ ದೇವರು ಆಗ್ಯಾವ ಆಗಮನೋ. ವರ್ಷಕ್ಕ ಒಮ್ಮೆ ಲಕ್ಷ್ಮೀ ದೇವಿದು ತುಮಶನ ಜಾತ್ರೇನೋ. ವರ್ಷಕ್ಕ ಒಮ್ಮೆ ಲಕ್ಷ್ಮೀ ದೇವಿದು ಜಾತ್ರೆ ತುಮಶಾನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ.
ದೇಶದೊಳಗ ನನ್ನ ಪಚನಟ್ಟಿ ಊರ ನಾಡಿಗೆ ವಾಯೇನೋ. ಮುತ್ತಿನ ಗದ್ದಿಗೆ ಮೇಲೆ ಲಕ್ಷ್ಮೀ ದೇವಿ ಬಂದು ಹಾಕ್ಯಾಳ ಆಸನೋ. ಪಚನಟ್ಟಿ ಬಾಳಪ್ಪ ಮುತ್ತೆ ಕಪರಟ್ಟಿ ಅರ್ಜುನ ಆಗ್ಯಾನ ಗುರುವಾನೋ.
ಬಾಳಪ್ಪ ಗುರು ಜ್ಞಾನ ಗುರುವರನೋ.
ಪಚನಟ್ಟಿ ಬಾಳಪ್ಪ ಮುತ್ತೆ ಕಪರಟ್ಟಿ ಮ್ಯಾಳಿಗೆ ಆಗ್ಯಾನ ಗುರುವರನೋ. 34 ವರ್ಷ ಕಪರಟ್ಟಿ ಅರ್ಜುನ ಗುರುವಿನ ಮೆರಿಸ್ಯಾನೋ. 34 ವರ್ಷ ಕಪರಟ್ಟಿ ಅರ್ಜುನ ಗುರುವಿನ ಮೆರಿಸ್ಯಾನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಮತ್ತಾರ್ಯಾಗುದೇನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಗಾಗಬೇನೋ.
ದೇಶದೊಳಗ ನನ್ನ ಕಪರಟ್ಟಿ ಊರ ನಾಡಿಗೆ ವಾಯೇನೋ. ಮುತ್ತಿನ ಗದ್ದಿಗೆ ಮೇಲೆ ಯೋಗಿಯ ಮೊಗಸಿದ್ದ ಮಾಡಿದ ಆಸನೋ. ಪಚನಟ್ಟಿ ಬಾಳಪ್ಪ ಪದ ಮಾಡಿ ಹೇಳಿದ ಕೇಳಿ ಸತ್ಯ ಶರಣೋ. 34 ವರ್ಷ ಕಪರಟ್ಟಿ ಅರ್ಜುನ ಗುರುವಿನ ಮೆರಿಶಾನೋ. ಹಾಲ ಮತ ಕನನ ಶಿರ ಹೋಗನೆಂದು ಸತ್ಯದ ದುಡದಾನೋ.
ಹಾಲ ಮತ ಕಣನ ಶೀಲ ಹೋಗಲೆಂದು ಸತ್ಯಕ್ಕ ದುಡದಾನೋ.
ಹಾಲ ಮತಕ ನನ್ನ ಸಿರ ಹೋಗನೆದು ಸತ್ಯಲೆ ದುಡದಾನೋ. 34 ವರ್ಷ ಕಪರಟ್ಟಿ ಅರ್ಜುನ ಗುರುವಿನ ಮೆರೆಸ್ಯಾನೋ. 34 ವರ್ಷ ಕಪರಟ್ಟಿ ಅರ್ಜುನ ಜಗದೋಳು ತಿರುಗ್ಯಾನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ.
ಹೌದು.
ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಗಾಗುದೇನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗುದೇನೋ.
ದುಡ್ಡ ಕೊಟ್ಟರ ಬೇಕಾದ ಸಿಗತನಗಿ ಜಗದೋಳು ಕಾಣೋ. ದುಡ್ಡ ಕೊಟ್ಟರ ಬೇಕಾದ ಸಿಗತನಗಿ ಜಗದೋಳು ಕಾಣೋ. ಏ ಕಳಕೊಂಡ ಗುರುವಿನ ಎಷ್ಟು ಹುಡುಕಿದರ್ ಮತ್ತೆ ಸಿಗುವನೇನೋ. ಹೋದ ಗುರುವಿನ ಮರಳಿ ತರುವುದು ಯಾರಿಂದ ಆದಿತೇನೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ದುಡ್ಡು ಕೊಟ್ಟರ ಬೇಕಾದ ಸಿಗತದ ಈ ಜಗದೊಳು ತಾನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ. ಹೋದ ಜೀವ ಮರಳಿ ಬರುವುದಿಲ್ಲ ಯಾರಿಂದಾಗದೇನೋ.